ಈಗ ಬಾಣವಾರ ಎಂಟರ್ ಆಗಿದ್ದೀವಿ. ಇವರು ನಮ್ಮ ಜನಕ. ಓ, ನಮ್ಮ ಅತ್ತೆನ ಬಂದವರ ಕಣ, ಗೊತ್ತೇ ಇಲ್ಲ.
ನೀವು ಬರ್ಲಿ ಅಂತ ಕಾಯ್ಕೊಂಡಿದ್ವಪ್ಪ.
ನೀವು
5 ನಿಮಿಷದಲ್ಲಿ ನೋಡ್ಕೊಳ್ಳಿ ಅಂತಾರೆ.
ರೆಟ್ರೋ ತರ ಬರ್ಬೇಡ ನಮ್ಮ ಮದುವೆಗೆ. ಕಾಫಿ ಕಲರ್ ತರ ನಯಸ್ಸಿಗೆ ಬರ್ತದಲ್ಲ, ಅದ್ ಬೇಕಂತ. ಹಾ, ಟೋಟಲ್ ಎಷ್ಟಾಗೈತೆ? ಬ್ಲ್ಯಾಕ್ ಶರ್ಟ್ ಇದಾಗುತ್ತೆ ನೋಡು.
ಇಲ್ಲ ಕಣ, ನಂಗೆ ಸ್ಯಾರಿ ಯಾವ್ದು ನಂಗೆ ಚೆನ್ನಾಗಿ ಇಷ್ಟ ಅನಿಸ್ಲಿಲ್ಲ.
ಇನ್ನು ನಮ್ಮಪ್ಪ ಮಂಡ್ಯದಿಂದ ಬಂದಿದ್ದೆ ಅಂತ ಸುಳ್ಳು ಹೇಳ್ತಾರೆ. ನಮ್ ದೊಡ್ಡಮ್ಮ ಬಟ್ಟೆ ತಗೋ ಅಂದ್ರೆ ಬ್ಯಾಗ್ ಕೊಟ್ಟಿಲ್ಲ ಅಂಗಡಿಯವರು, ಬ್ಯಾಗ್ ಕೊಟ್ಟು. ಇವರು ನಮ್ಮ ಅತ್ತೆ.
ಹಾಯ್.
ಇವ್ರು ಹೆಂಗಸ ಜೊತೆ ಬಂದ್ಬಿಟ್ಟು ಅನ್ಕೊಂಡು ಇಷ್ಟ ಬ್ಯಾಗ ಅದ್ ಪೂರ್ತಿ ನೆಲಕ್ಕಿಡೋದ್ನ ಪಟಾಯಿಸ್ಕೊತಾ ಇದೀವಿ. ಭಾಸ್ಕರ್ ತಂದಿದ್ರೆ ಥು, ಇದೇನ್ ತಂದಿದ್ಯಾ?
ಏನು ಹೇಳ್ತಾರೆ?
ಹಾಯ್ ಗಾಯ್ಸ್, ಎಲ್ರಿಗೂ welcome back to my YouTube channel. ನಾನು ನಿಮ್ಮ ಅಂಜನ್ ಫ್ರಮ್ Anjan diaries. ಇವತ್ತು ಏನಪ್ಪ ಸಮಾಚಾರ ಅಂದರೆ, ನಮ್ಮ ಅಣ್ಣನ ಮದುವೆ ಇದೆ. ನಮ್ಮ ಅಣ್ಣನ ಮದುವೆಗೆ ಬಟ್ಟೆ ತೆಗಿಯಕ್ಕೆ ಹೋಗ್ಬೇಕಾಗಿತ್ತು, ಅಂದರೆ ಸೀರೆ ಎಲ್ಲ ತೆಗಿಯಕ್ಕೆ ಹೋಗ್ಬೇಕಾಗಿತ್ತು. ನನಗೆ ಯಾವುದೋ ಕೆಲಸ ಇತ್ತು ಅಂತ ನಾನು ಹೋಗಿರಲಿಲ್ಲ. ಟೈಮ್ 1 ಗಂಟೆ ಆಗಿದೆ ಆಲ್ರೆಡಿ. ನಮ್ಮ ಅಪ್ಪ ಅಮ್ಮ ನಮ್ಮ ದೊಡ್ಡಮ್ಮ ಎಲ್ಲ ಹೋಗಿದ್ದಾರೆ, ನೋಡ್ತಾ ಇದ್ದಾರೆ. ಅಲ್ಲಿ ಹೋಗಿ ಬಟ್ಟೆ ಇಸ್ಕೊಂಡು ವಾಪಸ್ ಬರಬೇಕು. ಅಂದರೆ ಸೀರೆ ಎಲ್ಲ ಅವ್ರು ಸೆಲೆಕ್ಟ್ ಮಾಡಿರ್ತಾರೆ. ಸೊ ನಾನು ಭಾಸ್ಕರ್, ಕಾರ್ತಿಕ್ ಡಿ ಬರ್ತಾನೆಲ್ಲೋ ಗೊತ್ತಿಲ್ಲ. ನಾನು ಭಾಸ್ಕರ ಇಬ್ಬರು ಹೋಗ್ತೀವಿ. ಇನ್ನೂ ಚನ್ನರಾಯಪಟ್ಟಣದಲ್ಲಿದ್ದೀನಿ. ಅವರು ಬೆಳಗ್ಗೆನೇ ಬಸ್ಸಲ್ಲಿ ಕಳಿಸಿದ್ದೆ, ನಾನು ಬರೋಕ್ಕಾಗಲ್ಲ ಅಂತ. ನನಗೆ ಯಾವುದೋ ಒಂದು ಸೈಟ್ ಇನ್ಸ್ಪೆಕ್ಷನ್ ಇತ್ತು, ಅಲ್ಲಿಗೆ ಹೋಗಿದ್ದೆ. ಮದುವೆ ಮಾಡೋಕ್ಕಾಗಲ್ಲ, ಮದುವೆ ಹೋಗ್ಬಿಟ್ಟು ಬರೋಕ್ಕಷ್ಟೇ ಚೆನ್ನಾಗಿರುತ್ತೆ. ಮನೇಲಿ ಮದುವೆ ಆಗತ್ತಲ್ಲ, ಸಖತ್ತು ಕಷ್ಟ ಇರುತ್ತೆ, ಸಖತ್ತು ಕೆಲಸಗಳಿರುತ್ತೆ. ನಮ್ದು ಇನ್ನೊಂದು 20 ಡೇಸ್ ಇದೆ ಮದುವೆಗೆ. ಮದುವೆ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಂಡಿದ್ದೀವಿ, ಇನ್ನೂ ಒಂದು ಸ್ವಲ್ಪ ಇದೆ. ಪ್ರಿಂಟ್ ಹಂಚ್ಬೇಕು, ಇನ್ನೂ ಪ್ರಿಂಟ್ ಹಂಚೋ ಕಾರ್ಯಕ್ರಮ ತುಂಬ ಇದೆ. ನಾನೀಗ ಹೋಗಿ ಭಾಸ್ಕರನ್ನ ಪಿಕ್ ಮಾಡಿಕೊಂಡು ಇಲ್ಲಿಂದ ಬಟ್ಟೆ ತೆಗೆ ಕಂಚಿಗೆಲ್ಲ ಹೋಗಿಲ್ಲ. ಅಷ್ಟೊಂದು ದೊಡ್ಡ ಮದುವೆ ಮಾಡ್ತಿಲ್ಲ ನಾವು, ಸಿಂಪಲ್ ಮದುವೆ. ಇಲ್ಲೆಲ್ಲೋ ಅರಸೀಕೆರೆ ಹತ್ರ ಬಾಣಾವಾರದ ಹತ್ರ ನಮ್ಮ ಅಪ್ಪನ ಫ್ರೆಂಡ್ದು ಯಾವುದೋ ಅಂಗಡಿ ಇದೆ ಅಂತ ಅಲ್ಲಿಗೆ ಹೋಗಿದ್ದಾರೆ. ಹೆಂಗೆ ಹೆಂಗೆ ಬಟ್ಟೆ ತೆಗೆದಿದ್ದಾರೆ. ನಮಗಂತೂ ಸೀರೆ ತೆಗಿಯಕ್ಕೆ ಬರೋದಿಲ್ಲ, ಸೊ ನಾವು ಸೀರೆ ತೆಗಿಯಕ್ಕೆ ಹೋಗೋದಿಲ್ಲ. ಅವರು ತೆಗೆದಿರ್ತಾರೆ, ನಮ್ಮದು ಟ್ರಾನ್ಸ್ಪೋರ್ಟೇಷನ್ ಡಿಪಾರ್ಟ್ಮೆಂಟ್. ಅವ್ರು ತೆಗೆದಿರೋ ಸೀರೆಗಳನ್ನ ಕಾರ್ಗೆ ಹಾಕ ವಾಪಸ್ಸು ತಗೋಬರೋದು. ನನ್ನ ದಿನ ಆ್ಯಸ್ ಅ ಸಿವಿಲ್ ಇಂಜಿನಿಯರ್ ಇಷ್ಟೊತ್ತು ಇನ್ಸ್ಪೆಕ್ಷನ್ ಮುಗಿಸಿ ಬಂದಿದ್ದೀನಿ. ಈಗ ಆ್ಯಸ್ ಅ ತಮ್ಮ ನಮ್ಮ ಅಣ್ಣನ ಮದುವೆಗೆ ಪ್ರಿಪರೇಷನ್ಗೆ ಹೋಗಿ ಬಟ್ಟೆ ತೆಗಿಬೇಕು. ಈಗ ಊಟ ಮಾಡಿದ್ವಿ. ಊಟ ಮಾಡಿ ಬಾಣವಾರದ ಕಡೆಗೆ ಪಯಣ ಬೆಳೆಸ್ತಾ ಇದೀವಿ. ಭಾಸ್ಕರ್ ಅವ್ರು ಬಂದಿದ್ದಾರೆ. ಕಾರ್ತಿಕ್ ಡಿ ಬರ್ಲಿಲ್ವಾ?
ಅವರು ಶೆಟ್ಗೆರೆಗೆ ಹೋಗಿದ್ರಂತೆ.
ಕಾರ್ತಿಕ್ ಡಿ ಬಂದಿಲ್ಲ, ಭಾಸ್ಕರ್ ಒಬ್ಬನೇ ಬಂದಿದ್ದಾನೆ. ಹೋಗಿ ಇವ್ರಿಗೂ ಬಟ್ಟೆ ತೆಗಿಬೇಕು. ಇವರು ಅಲ್ಲೇ ಶರ್ಟ್ ಪ್ಯಾಂಟ್ ಹರಿಸಿ ನಮಗೂ ಬಟ್ಟೆ ತೆಗೆದು ಬಟ್ಟೆ ಹಾಕೊಂಡು ಬರಬೇಕು. ಬಾಣವಾರಕ್ಕೆ ಹೋಗಿ ಮೀಟ್ ಆಗುವ. ಈಗ ಬಾಣವಾರ ಎಂಟರ್ ಆಗಿದ್ದೀವಿ. ಕ್ರಿಯಾ ಸ್ಯಾರಿ ಡಿಸ್ಟ್ರಿಬ್ಯೂಟರ್ಸ್. ನಮ್ಮ ಅಪ್ಪನ ಅಡ್ರೆಸ್ ಕಳಿಸಿ ಅಂದರೆ ಬರೀ ಅಂಗಡಿ ಹೆಸರು ಫೋಟೋ ಹೊಡೆದು ಕಳಿಸು. ಇವರು ನಮ್ಮ ಜನಕ.
ಜನನೇ ಒಳಗಡೆ ಇದ್ದಾರೆ ಅನ್ಸುತ್ತೆ. ಓ, ಏನು ಎಷ್ಟು ಜನ ಅವ್ರೆ. ನಮಸ್ಕಾರ ರೀ, ಜನ ನೋಡಿ ಏನು ಹೇಳ್ತೀರಿ? ಇಷ್ಟೊತ್ತವರೆಗೂ ಹುಡುಗಿರೆಲ್ಲ ಮಾಡಿ ಅದು ನಮ್ಮ ಮನೆ ಗ್ಯಾಂಗ್. ಗಂಡು ಮಕ್ಳದ್ದು ಇಷ್ಟೇ, ಹೆಣ್ಣು ಮಕ್ಳದ್ದು ಇಷ್ಟೊಂದು ಐತೆ.
ಎಲ್ಲ ಹೆಣ್ಮಕ್ಳು.
ಅವರು ನಮ್ಮ ಚಿಕ್ಕಮ್ಮ ಇಲ್ಲ ಇನ್ನೂ ಹುಡುಕ್ತಾನೆ. ಓ, ನಮ್ಮ ಅತ್ತೆನೇ ಬಂದವ್ರೆ ಕಣ, ಗೊತ್ತೇ ಇಲ್ಲ, ಎಲ್ಲ ಬಂದವ್ರೆ.
ಎಲ್ಲ ಒಂದು ಇಲ್ಲೇ ಕಾಣಿಸ್ಕೊತದೆ.
ಇಲ್ಲೇ ಇರಲ್ಲ ನಮ್ಗೆಲ್ಲಿ.
ನೀವು ಬರ್ಲಿ ಅಂತ ಕಾಯ್ಕೊಂಡಿದ್ವಪ್ಪ.
ನೀವು ತಗೊಂಡ್ರಾ?
ಹ್ಞೂ, ಎಲ್ಲ ತಗೊಂಡಾರೆ.
100 ಜನಕ್ಕೆ ಹೊಲ್ಸವ ರೆಡಿಮೇಡ್ ಬೇಡ ಅಂತ ಬಟ್ಟೆ ನೋಡಕ್ ಬಂದಿದ್ವಿ. ಇದೆಲ್ಲ ನಾವೇ ಇಲ್ಲೇ ನೋಡ್ಬೋದು, ಯಾವ್ದು ಬೇಕಾರು. ಶರ್ಟ್ ಅದೆಲ್ಲ,
ಹ್ಞೂ, ಇವೆಲ್ಲ ಶರ್ಟೆ.
ಇದೆಲ್ಲ ಶರ್ಟ್ ನೋಡಪ್ಪ ಬಸ್ಸು.
ಇವರೇ ಅಂಗಡಿಯರಾಗ ಹೋಗ್ಯಾರ ಕಣ ಅಲ್ಲಿ.
ಇನ್ನೇನ್ ಮಾಡೋದು?
ಎಷ್ಟೋ ಬೆಳಗ್ಗೆಯಿಂದ ಎಷ್ಟೊತ್ತಿಗೆ ಬಂದ್ರಿ ನೀವು?
ನಾನು 12 ಗಂಟೆ.
ಆಗ್ಲಿಂದ ಬಂದು ಆಗ್ಲೇ ಇವರೇ ಅಂಗಡಿಯವ್ರು ಆಗ್ಬಿಟ್ಟ ಪೂರ್ತಿ. ಚೆನ್ನಾಗಿರೋದು ನೋಡಪ್ಪ ಇದನ್ನ. ಬಾಣವಾರದಲ್ಲಿ ಇಷ್ಟು ದೊಡ್ಡ ಅಂಗಡಿ ಐತೆ ಅಂತ ಗೊತ್ತಿರಲಿಲ್ಲ ನನಗೆ. 4 ಫೈನಲ್ ಮಾಡಿದ್ವಿ. ಇದು ಇದು ಅದೊಂದು ಬ್ಲೂ ಮತ್ತೆ ಇನ್ನೊಂದು ಎತ್ತಿಟ್ಟಿದ್ವಿ.
ಇನ್ನೊಂದು ಹುಡುಕ್ಬೇಕು.
ಇನ್ನೊಂದು 2-3 ಹುಡುಕ್ಬೇಕು, ಸಿಗ್ತಾ ಇಲ್ಲ. 100 ಸೀರೆ ತಗೊಂಡವ್ರಂತೆ ನಮ್ಮ ಮನೇಲಿ. ಯಾರ್ಯಾರು ತಗೊಂಡವ್ರು?
ಹಾ,
ಹಾ,
ಲೈನಲ್ಲಿ ತಗೋತೀರಾ ಇನ್ನೊಂದ?
ಲೈನಲ್ಲಿ ಬೇಡ.
ಲೈನಲ್ಲಿ ಬೇಡ, ಇಲ್ಲೇ ನೋಡ್ತೀವಿ ರೀ.
ಬೆಳಗ್ಗೆಯಿಂದ 80 ಸೀರೆ ತೆಗ್ದಾರೆ.
ಬೆಳಗ್ಗೆ
ನಮಗೆ 5 ನಿಮಿಷ ಟೈಮ್ ಕೇಳ್ತಾರೆ.
5 ನಿಮಿಷ ಟೈಮ್ ಬಿಡ್ತಲ್ಲ.
5 ನಿಮಿಷದೊಳಗೆ ನೋಡ್ಕೊಳ್ಳಿ ಅಂತಾರೆ.
ಬೆಳಗ್ಗೆಯಿಂದ 85-90 ಸೀರೆ ತೆಗೆದವ್ರೆ. ಫುಲ್ ಓಲ್ಡ್ ಫ್ಯಾಷನ್ ಮಗ ಇದು ಚೆಕ್ಸು.
Retro style.
Retro ಥರ ಬರ್ಬೇಡ ನಮ್ಮ ಮದುವೆಗೆ, ಚೆನ್ನಾಗಿರೋ ಥರ ಬಾ.
ಈಸಿಯಾಗಿ ತಲುಪಿದ್ದೀವಿ, ಸುರಕ್ಷಿತವಾಗಿದ್ದೀವಿ, ನೀವೇನು ವರಿ ಮಾಡಬೇಡಿ.
ಅವ್ರಿಗೆ ಯಾವ ಥರದ್ದು ಬಟ್ಟೆ ಬೇಕು ಕೇಳಿ.
ನಿಮಗೆ ಯಾವ ಥರದ್ದು ಬಟ್ಟೆ ಬೇಕು ಅಂತ ಕೇಳಲಿಕ್ಕೆ ಫೋನ್ ಮಾಡ್ದೋ.
ಇಲ್ಲಿ ಒಸಿ ಒಂದಿಲ್ಲ
ಲೆನಿನ್ ಥರ ಪ್ಲೈನ್ ಬೇಕಂತ.
ಶರ್ಟು. ಅವನು ಹೇಳೋದಕ್ಕೆ ಹಂಗಾರೆ ಅವ್ರನ್ನ ಈ ಥರ ಚೆನ್ನಾಗೈತೆ, ಇದೇ ಥರದ ಲೆನಿನ್.
ನೀವು ಹೇಳೋ ಲೆಕ್ಕಾಚಾರ ಮಗ, ನಮ್ಮ ಚನ್ನರಾಯಪಟ್ಟಣನೇ ಸರಿ.
ಇಲ್ಲ, ಲೆನಿನಲ್ಲಿ ಪ್ಲೈನ್ ಬೇಕಂತ ಅವ್ರು ಕರಿಯ ಬೈರು. ಓ, ಯಾವ ಕಲರ್ ಕೇಳು?
ಯಾವ ಕಲರಲ್ಲಿ ಬೇಕು? ಆಯ್ತು, ಅವನಿಗೆ ಕೊಡ್ತೀನಿ ನೋಡಿ. ಹಾಂ
ಬ್ರೌನು ಕಾಫಿ ಕಲರ್ ಥರ ನಯಸ್ಸಿಗೆ ಬರ್ತದಲ್ಲ, ಅದು ಬೇಕಂತ. ಹಾಂ, ನಿನ್ನೆ ಒಂದು ವಿಡಿಯೋ ಹಾಕಿದಾರೆ ಇದೇ ಥರ ಶರ್ಟ್ ಬ್ರೌನು, ಆ ಥರ ಶರ್ಟ್ ಅಂತೆ. ಆ ಥರದ ಲೆನಿನಾ? ಪ್ಯಾಂಟು ಕಾಟನ್ ಬೇಡ ಪ್ಯಾಂಟು.
ಮೇಡಮ್, ಲೆನಿನ್ ಯಾವ ಸೈಡ್ ಇರೋದು?
ಲೆನಿನ್ ಶರ್ಟ್ ಬೇಕಿತ್ತು.
ಲೆನಿನ್ ಶರ್ಟ್ ಯಾವ ಸೈಡ್ ಇರೋದು? ಅಲ್ಲ, ಲೆನಿನ್ ಯಾವುದು ಇಲ್ಲ ಇಲ್ಲಿ. ಅದೇ ಪ್ಯೂರ್ ಲೆನಿನ್ ಬೇಕು.
ಅಲ್ಲ, ಎಲ್ಲ ಬರೋ ನೋಡುವ.
25 ಎಮ್ ಇವೆಲ್ಲ ಸೀರೆಯಾ?
ಎಲ್ಲವ 1,500ದವು, 3,000ದವು.
ಹ್ಞೂ,
20 ಇವು 20 ಇದಾವೆ 20.
ಟೋಟಲ್ ಎಷ್ಟಾಗೈತೆ?
1,05,800.
1,05,890. ಇನ್ನು ನಾವು ತಗೋಬೇಕು.
ಈಗ ತಗೋಬೇಕು.
ನೀವ್ರಿಗೆ
ಇದು ಕಲರ್ ತೋರ್ಸೋರು
ಲೆನಿನ್ ಬ್ರೌನ್ ಕಲರ್ ತೋರಿಸ್ತು.
ತಂದೆ ತಾಯಿ ಆದರು ಒಂದು ಪಂಚೆ ಒಂದು ಶರ್ಟು ಕೊಡಿಸಿ, ಟವಲ್ ಕೊಡಿಸ್ಬಿಡಿ. ಯಾಕೆಂದ್ರೆ ಅವನು ತಗೊಳ ತಮ್ಮಂಗೆ, ಅಣ್ಣ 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 ಅಣ್ಣಂಗೆ ನೀನು
ಯಾರಿಗೆ? ತಮ್ಮ ಅಲ್ಲ, ಅಣ್ಣ.
ಒಳ್ಳೇದಾ?
ಅಣ್ಣ.
ನಮ್ಮ ಅಣ್ಣ ಅವನು. ಇದು ನನಗ ಡಿಗದು ಓಕೆ ಅಂತ
ಸಾಕು. ಇವೆರಡೇ ಕೊಡು.
ಇವೆರಡು ಕಟ್ ಮಾಡಿ. ಇದು ನಮ್ಮ ಕಾರ್ತಿಕ್ ಅವ್ರಿಗೆ ಫೈನಲ್ ಮಾಡಿದ್ದೀವಿ. ಯಾವುದೋ ನಾನು ತಗೋತಾ ಇದ್ದೀನಿ. ನಾನು ನನ್ನ ಬ್ಲ್ಯಾಕ್ ಶರ್ಟ್ ಇದಾಗುತ್ತೆ ನೋಡು. ಇವರು ನಮ್ಮ ಅಕ್ಕ. ಎಲ್ಲ ತಗೊಂಡ?
ಇಲ್ಲ ಕಣ, ನಂಗೆ ಸ್ಯಾರಿ ಯಾವ್ದು ನಂಗೆ ಚೆನ್ನಾಗಿ ಇಷ್ಟ ಅನಿಸ್ಲಿಲ್ಲ. ಇಷ್ಟ ಆಗಲಿಲ್ಲ.
ಇನ್ನೂ ಇಷ್ಟ ಆಗ್ಲಿಲ್ವಾ? ಮತ್ತೆ ಎಲ್ಲಿ ತಗೋತೀಯಾ?
ಮೈಸೂರಲ್ಲಿ ತಗೋತೀನಿ.
ಭಾಸ್ಕರ್, ಇಲ್ಲಿ ನೋಡಿ ನಮ್ದು 1 2 3 4 5 6 7 8.
ಪ್ಲಾಸ್ಟಿಕ್ ಕೊಟ್ವಲ್ಲ, ಅದೆಲ್ಲ ಹಾಕಿದ್ರಲ್ಲ ಬಿಲ್ಲಿಂಗ್ ಎಲ್ಲ ಆಯ್ತಾ?
ಇನ್ನೊಂದು ಸ್ವಲ್ಪ ಅಲ್ಲೈತಾ? ಟೋಟಲ್ ಇಷ್ಟೈತೆ. ಇಷ್ಟು ಶಾಪಿಂಗ್ ಮಾಡಿದ್ದೀವಿ. ಒಂದು 10 ಜನ ಗಂಡಸರಿಗೆ, ಒಂದು 100 ಜನ ಹೆಂಗಸರಿಗೆ.
ನಾವು ಒಂದು 15 ನಿಮಿಷದಲ್ಲಿ ಮುಗಿಸಿದೀವಿ ಅಷ್ಟೇ.
ನಾವು ಇವನಿಗೆ, ನನಗೆ, ಡಿಗೆ 3 ಜನಕ್ಕೆ ಸೇರಿ ಒಂದು 20 ನಿಮಿಷ ಶಾಪಿಂಗ್ ಮಾಡಿದ್ವಿ.
ಅವರು ಬೆಳಗ್ಗೆಯಿಂದ
ಅವ್ರು ಬೆಳಗ್ಗೆಯಿಂದ ಇಷ್ಟು ಮಾಡೋರು. ಇವರು ನಮ್ಮ ಅತ್ತೆ, ಇವರು ನಮ್ಮ ಚಿಕ್ಕಮ್ಮ ಎಲ್ಲ ಸೇರಿ ಮಾಡಿದ್ದಾರೆ.
ಡೇಟ್ ಕೆ ಆಜಾ 5.
1,22,835 ರೂಪಾಯಿ.
ಏನ್ ಕಮ್ಮಿ ಇದೆಯಾ?
ನೆಕ್ಸ್ಟ್ ಇಯರ್ ಇನ್ನೊಂದ್ ಐತೆ.
ಇನ್ನೊಂದು ಮದುವೆ ಇದೆ.
ಅಲ್ಲ, ಐಟಮ್ ಏನ್ ಕಮ್ಮಿ ಇದೆಯಾ? ನೀವ್ ಹೇಳಿ.
ನೆಕ್ಸ್ಟ್ ಇಯರ್ ಇನ್ನೊಂದಕ್ ಬರ್ತಾರೆ.
ನಾವು ಯಾವತ್ತು ನೋಡಿ ಎಲ್ಲಿಂದ ಬಂದಿವಿ ಗೊತ್ತಾ? ಮಂಡ್ಯದಿಂದ ಬಂದಿರೋದು. ಏ ನಾ ಕೊಡ್ತೀವಿ, ಕರ್ಕೊಂಡ್ ಕರ್ಕೊಂಡ್ ನಾವು ಮಂಡ್ಯ ಬೈಕುಲ್ ಅಥವಾ ನಾವು ಇಂದ್ರ ನಮ್ಮ ಫ್ರೆಂಡ್ ಅವ್ರು ಹೇಳಿದ್ರಲ್ಲ ನಿಮ್ಮೂರವ್ರ, ಹಂಗಾಗಿ.
ನಮ್ಮಪ್ಪ ಸುಳ್ಳು ಸುಳ್ಳು ಹೇಳ್ತಾರೆ ಮಂಡ್ಯದಿಂದ ಬಂದಿರೋದು ಅಂತ. ಇವರು ಹೇಳಿದಂತ ಕರ್ಕೊಂಬಂದಿದ್ದು.
ಏನ್ ಮಗ, ಏನ್ ನಡೀತಾ ಇದೆ?
ನಮ್ಮಪ್ಪ ಮಂಡ್ಯದಿಂದ ಬಂದಿದ್ದೆ ಅಂತ ಸುಳ್ಳು ಹೇಳ್ತಾರೆ.
ಇಲ್ಲ, ನಾವು ಮಗ ತಮಿಳ್ನಾಡಿಂದ ಬಂದಿದ್ದೀವಿ.
1,22,000 ರೂಪಾಯಿ ಆಗೈತೆ. ಇಷ್ಟು ಬಟ್ಟೆ ತೆಗೆದುಕೊಂಡು ನಾವು ಕಾರ್ಲ್ ಹಾಕೊಂಡು ಹೋಗೋದು ಹೆಂಗೆ ಮನೆಗೆ? ಹೇಳು.
ಬಟ್ಟೆಗೆ ಎಂತ ಗಲಾಟೆ ಆಯ್ತು ಅಂತ ಅಂದ್ರೆ, ಬಟ್ಟೆಗಿಂತ ಬ್ಯಾಗಿಗೆ ಬ್ಯಾಗಿಗೆ ಕಿತ್ತಾಡ್ತಾವ್ರು.
ಬ್ಯಾಗ್ ನಮ್ ದೊಡ್ಡಮ್ಮ ಬಟ್ಟೆ ತಗೋ ಅಂದ್ರೆ ಬ್ಯಾಗ್ ಕೊಟ್ಟಿಲ್ಲ ಅಂಗಡಿಯವರು, ಬ್ಯಾಗ್ ಕೊಟ್ಟಿಲ್ಲ ಅಂತ ಕಿತ್ತಾಡ್ತಾವ್ರು. ಏನಂತ ನಿಮ್ಗ ಹೇಳ್ದಾರ ಇಸ್ಕೊಳ್ಳಿ, ನಾವ್ ಹೇಳಿಲ್ಲಪ್ಪ. ಇನ್ನು ಮುಗ್ದಿಲ್ಲ ಇಲ್ಲಿ ಫೈನಾನ್ಸ್. ಅಲ್ಲ, 1,20,000 ರೂಪಾಯಿ ಶಾಪಿಂಗ್ ಮಾಡೋದಕ್ಕೆ ಗಿಫ್ಟ್ ಎಷ್ಟು ಹೇಳು?
ಗಿಫ್ಟಾ?
500 ರೂಪಾಯಿ ಸೀರೆ ತಗೊಳ್ಳಿ ಅಂತವ್ರಂತೆ.
ಎಷ್ಟು?
ಅದಕ್ಕೆ ನಾನು ನಮ್ಮ ಅತ್ತೆಗೆ ಒಂದು 1,500 ರೂಪಾಯಿ ತಾಳಿ, ಅದ್ರ ಮೇಲೆ ಒಂದು 200 ರೂಪಾಯಿ ಕೊಡವ ಅಂತ ಇದ್ರು. ಇವರು ನಮ್ಮ ಅತ್ತೆ.
ಹಾಯ್.
ಚೆನ್ನಾಗಿರೋದೇ ತಾಳಿ ಒಂದು, ಅದ್ರ ಮೇಲೆ ಒಂದು 500 ರೂಪಾಯಿ ಕೊಡವ, ಫ್ರೀ ಕೊಡಿ ಅಂತ. ಯಾವ ಸೆಕ್ಷನ್ ಮಗ?
ಅದೆಲ್ಲ ಸೀರೆ ಸೆಕ್ಷನ್
ಇವರು ನಮ್ಗೆ ಯಾಕೆ ಬೇಕಿವೆಲ್ಲ, ಇವ್ರು ಹೆಂಗಸ್ರ ಜೊತೆ ಬಂದ್ಬಿಟ್ಟು ಅನ್ಕೊಂಡು ಓಡಾಡ್ತಾರೆ. ಕಂಚಿಗೆ ಹೋಗಿದ್ರೆ ಉಳಿಯೋದ ಮಗ?
ಪಕ್ಕ ಉಳಿಯೋದು, ಅರೆ ಮಂಡ್ಯದವರು ಅಂತ ಹೇಳಿ ಕಮ್ಮಿ ಆಗಿದೆ.
ಎಷ್ಟು ಉಳಿಯೋದು, ಎಷ್ಟು ಉಳಿತಿತ್ತಿಲ್ಲ, ಒಂದು 5,000 ಅಷ್ಟೆ.
ಅದೇ ಸೇಮ್ ಅಲ್ವಾ? ಅದೇ ಕ್ಲಾತು ಚೇಂಜ್ ಆಗುತ್ತೆ.
ಬಟ್ಟೆನೂ ಚೆನ್ನಾಗೈತೆ, ಇಲ್ಲೂ ಅಷ್ಟೇ ಕ್ವಾಲಿಟಿಲೇ ಐತೆ. ಏನು ಇದೇ ಥರ ಸೇಮ್ ಕಂಚಿಲಿ ಇದೇ ಥರ ಇರ್ತದೆ ಬಟ್ಟೆಗಳು. ನನ್ನ ಕಾರೊಳಗೆ ಸಾಲಲ್ಲ ಅಷ್ಟು ಬಟ್ಟೆ ತಗೊಂಡವ್ರು. ಆ ಗಂಟೆಲ್ಲ ಸೀಟ್ ಬೆಂಡ್ ಮಾಡಿ ಇಡ್ಬೇಕು. ಇಷ್ಟ ಬೇಗ ಅದು.
ಫಸ್ಟ್
ಇಷ್ಟೊತ್ತು ಇಲ್ಲಿ ಲಕ್ಷಗಟ್ಟಲೆ ಬಟ್ಟೆ ತಗೊಂಡವ್ರೆ, ಇಲ್ಲಿ ಸಾಲಿಲ್ಲ ಅಂತ ಇನ್ನೂ ಒಂದ್ ಕಡೆಗೆ ಹೋಗೋರೆ ಬಟ್ಟೆ ತಗೊಳಕ್ಕೆ, ರೆಡಿಮೇಡ್ ಬಟ್ಟೆ ತಗೊಳಕ್ಕೆ. ನಾವು ನಮ್ಮ ಕೈಲಿ ಆಗಲ್ಲ ಅಂತ ಸೀರೆನ ಪ್ಯಾಕ್ ಮಾಡಿಸ್ಕೊಂಡು ಹೊರ್ಟೋಯ್ತೀವಿ ಊರಿಗೆ ಅಂತ ಬಂದಿದ್ದೀವಿ. ನಮ್ಮ ಗಂಟುಗಳನ್ನ ಕಾಯ್ಕೊಂಡು ಭಾಸ್ಕರ್ ಕೂತಿದ್ದಾರೆ. ಭಾಸ್ಕರ್ let's go.
ಬಿಡೋದ
ಅವ್ರು ಇನ್ನೊಂದ್ ಕಡೆ ಶಾಪಿಂಗ್ ಮಾಡ್ಬೇಕಂತ. ಇನ್ನು
ನಾವು ಇವಾಗ ಹೋಗೋದಾ ಇಲ್ಲ ಲೇಟಾಗಿ ಹೊರಡೋದು?
ಹೋಗೋದು ಹೋಗೋದು ಎತ್ಕವೆಲ್ಲ ಇಷ್ಟ ಐದಾ?
ಹ್ಞೂ ಆಯ್ತು.
5 ಗಂಟೆ ಕಾರೊಳಗೆ ಹಾಕಿ ಹೋಗ್ಬೇಕು ಇವಾಗ. ಕಾರ್ಲಿ ಇಡಕ್ಕಾಗಲ್ಲ, ಸೀಟ್ ಬೆಂಡ್ ಮಾಡ್ಬಿಟ್ಟು ಏನಾದ್ರು ಜುಗಾಡ್ ಮಾಡಿ ಇಡ್ಬೇಕು. ಕೆಳಗಡೆ ಹಾಕಿ ಹೇಳ್ತೀನಿ, ಸೀಟ್ ಬೆಂಡ್ ಮಾಡ್ತೀನಿ ಆಮೇಲೆ. ಅಲ್ಲ ಅದು ಸೀಟ್ ಒಂಚೂರು ಮುಂದೆ ಕೇಳ್ಕೊ ಬಸ್, ಮುಂದೆದು
ಹೋಗಿ ಬೆಂಡ್ ಮಾಡ್ಕೊಳ್ಳಿ.
ಅಲ್ಲಿಗೆ ಹಾಕಿ, ಕೆಳಗಡೆ ಹಾಕಿ, ಪೂರ್ತಿ ಕೆಳಗಡೆ ಹಾಕಿ. ಆ ಕಡೆನೂ ಅದನ್ನು ಒಂದು ಆ ಕಡೆ ಹಾಕ್ಬಿಡು, ನೆಲಕ್ಕೆ ಕೂರಿಸಿ.
ಆ ಕಡೆ ಹಂಗೆ ನೆಲಕ್ಕೆ ಕೂರಿಸ್ರಿ, ಅದ್ರ ಮೇಲೆ ಇನ್ನೊಂದು ಇಟ್ಕೊಳ್ಳಿ.
ನಮ್ಮ ಕತೆ ಹೆಂಗೆ ಆಗ್ಬಿಟ್ಟದೆ ಅಂದರೆ ಫುಲ್ಲು ಇಲ್ಲೂ ಜಾಮ್ ಪ್ಯಾಕ್ಡ್ ಆಗಿ ಇಲ್ಲೂ ಇಟ್ಟಲ್ಲ. ಸೀಟ್ ಬೆಂಡ್ ಮಾಡೋದ, ಸೀಟ್ ಮೇಲೆ ಇಟ್ಬಿಡೋದ?
ಬೆಂಡ್ ಮಾಡಿದ್ರೆ ಒಳ್ಳೇದಪ್ಪ.
ಬೆಂಡ್ ಮಾಡ ಆ ಕಡೆ ನೋಡೋ ಹೆಂಗಾಗುತ್ತೆ. ಬೆಂಡ್ ಮಾಡ ಹಂಗೆ ಹೇಳಿ ಮೇಲಕ್ಕೆ ಎತ್ತು.
ಹಾಂ
ಇಡಿ ಹಾಕಿ ಇವಾಗ. ಫುಲ್ ಸುಸ್ತಾಗಿ ಹೋಗೈತೆ. ಮದುವೆ ಸೀರೆ ಶಾಪಿಂಗು ತಮಾಷೆ ಅಲ್ಲ. ಒಂದು 5,000 ಡಿಸ್ಕೌಂಟ್ ಮಾಡೋದು ಅಷ್ಟೆ. ಇಷ್ಟು ಬಟ್ಟೆ
ಹೇಳ್ಕೊಳ್ಳಿ ಸರ್ ಆ ಕಡೆ.
ಹ್ಞೂ ಹಾಂ
ಕಡೆ ಬರೋದು ಮುಳ್ಳಿದೆ.
ಇಡು. ಪಿಂಡಿ 5 ಅಲ್ವಾ?
ಹ್ಞೂ ಒಂದ್ಸರಿ ಕೇಳ್ಕೊ. ಏನು ಇಲ್ಲೇ ಐತಾ ಬಣವರ ಬರಕ್ಕೆ?
5 ಪಿಂಡಿ ನೋಡಿ. ಇಬ್ರು ಇದ್ರು ಎತ್ತಕ್ಕಾಯ್ತಲ್ಲ ಅಷ್ಟು ಬಟ್ಟೆಗಳು. ಎಲ್ಲ ಪಿಂಡಿನೂ ಕಾರಿಗೆ ತುಂಬಿ ಕಾರಿಗೆ ಹೊರಡೋ ಸಮಯ ಬಂದಿದೆ. ಬಾಸು ಊರಿಗೆ ಹೋಗ್ಬಿಟ್ಬಿಟ್ಟು ಹೋಗ್ಬೇಕು, ಎತ್ತಾಕ್ಬಿಟ್ಟು ಹೋಗ್ಬೇಕು.
ಸರಿ ಬಿಡ, ಇಲ್ಲಾಸೆ ಹೋಗ್ಬಿಡೋಣ.
ಎಲ್ಲ ಸರ್
ಸಾಧನಹಳ್ಳಿ ಬಿಟ್ಟು ಲೆಫ್ಟಿಗೆ.
ಹಾಂ ಕುಂದೂರು ಮಠ. ಇದೆಲ್ಲ ಬ್ಯಾಗು ಪಿಂಡಿ ಎಲ್ಲನೂ ಊರಿಗೆ ಎತ್ತಾಕ್ಬಿಟ್ಟು ಅಲ್ಲಿಂದ ನಾವು ಚಂದ್ರಾಪಟ್ಟಣಕ್ಕೆ ಜೂಟ್ ಆಯ್ತೀವಿ. ಚಂದ್ರಾಪಟ್ಟಣದಲ್ಲಿ ಸಿಗವ, ಬಾಯ್.
ಸೀರೆ ತೆಗೆದು ಮುಗ್ದಾಯ್ತು. ಅವ್ರು ಇನ್ನೂ ಬೇರೆ ಕಡೆ ಶಾಪಿಂಗ್ ಹೋಗಿದ್ದಾರೆ.
ಬರೀ ಸೀರೆ ಮುಗ್ದೈತಷ್ಟೇ, ಶಾಪಿಂಗ್ ಮುಗ್ದಿಲ್ಲ.
ಹ್ಞೂ
ಇನ್ನು ಮಕ್ಕಳದು ನಮ್ಮ ಭಾವ ಅವ್ರಿಗೆ ರೆಡಿಮೇಡ್ ಶರ್ಟು ಪ್ಯಾಂಟ್ ಎಲ್ಲ ತೆಗಿಯಕ್ಕೆ ಇನ್ನೊಂದು ಕಡೆ ಹೋಗೋರೆ. ನಮ್ಮ ಹತ್ರ ಬೊಲೆರೋ ಇಲ್ಲ, ಬಲಿನೋ ಇರೋದು.
ಹೌದು.
ಅದಕ್ಕೆ ಎಷ್ಟು ಸೀರೆ ಒಂದು 5 ಪಿಂಡಿ ಇಲ್ಲಿ ಇಲ್ಲಿ ಈ ಅಂಗಡಿ ತಗೊಂಡಿದ್ದಷ್ಟು ಐಟಮ್ಸ್ನ ಹಾಕೊಂಡು ಊರಿಗೆ ಡಂಪ್ ಮಾಡ್ಬಿಟ್ಟು ನಾವು ಚನ್ನಪಟ್ಟಣಕ್ಕೆ ಹೋಗುವ ಅಂತ ಹೊರಡ್ತಾ ಇದೀವಿ.
ಸದ್ಯ ನಾವು ಬಚಾವು ಎಲ್ಲ ತಗೊಂಡ್ ಆದ್ಮೇಲೆ ಬಂದಿದೀವಿ.
ತಗೊಂಡು ಆದ್ಮೇಲೆ ಬಂದ್ವಿ, ಇಲ್ಲ ಅಂದಿದ್ರೆ ಬೆಳಗ್ಗೆಯಿಂದ ನಮ್ಮ ಪ್ರಾಣ ಹಿಂಡೋರು.
ಬೆಳಗ್ಗೆಲ್ಲ ಬಂದಿದ್ರೆ ಏನ್ ಮಗ ಒಂದು 20 ನಿಮಿಷ ಕಾಲ್ ಗಂಟೆಲಿ ಆರ್ಸಿದ್ವು.
ಕಾಲು ಗಂಟೆಲ್ಲ ಅವರು 85 ಸೀರೆ ಹೆಂಗ್ ಆರ್ಸಿರ್ಬೇಡ ಅವರು.
ಹ್ಮ್ ಹ್ಮ್
ಕಂಚಿಗೆ ಹೋಗಿದ್ರೆ ಉಳಿತಿತ್ತು ಅನ್ಸುತ್ತೆ. ಏನ್ ಅನ್ಸುತ್ತೆ ನಿಮಗೆ ಕಮೆಂಟ್ ಮಾಡಿ. ಸೊ ಕಂಚಿಗೆ ಹೋಗೋ ಪ್ಲ್ಯಾನ್ ಏನು ಇಷ್ಟು ತಗತೀವಿ ಅಂತ ಗೊತ್ತಿತ್ತು, ಬಟ್
ಒಟ್ಟು ನಮ್ಮ ನೇಟಿವಲ್ಲಿ ಬಿಟ್ರೆ ಬೆಟರು, ನಮಗೆ ನಿಯರ್ ಬೈ ಬೆಟರ್.
ನಮಗೆ ನಿಯರ್ ಬೈ ಬೆಟರ್ ಅಂತ ಬಂದ್ವಿ ನಾವು.
ಕಂಚಿಗೆ ಹೋದ್ರೆ ಟ್ರಾವೆಲಿಂಗ್ ಚಾರ್ಜ್ ಅಷ್ಟೇ ಆಗುತ್ತೆ.
ನಮ್ದು 2 ಕಾರಲ್ಲಿ ನನ್ನ ಕಾರಲ್ಲಿ ಹೋಗ್ಬೋದು, ಇನ್ನೊಂದು ಕಾರ್ಗೆ ಪೆಟ್ರೋಲ್ ಹಾಕ್ಸ್ಕೋತ್ಗೆ ಕಂಚಿನೇ 4 ರೌಂಡ್ ಸುತ್ತಬಿಡ್ಬೋದು ಅಲ್ಲ, ಕರ್ನಾಟಕನೇ ಅಷ್ಟು ಪೆಟ್ರೋಲ್ ಕುಡಿಯುತ್ತೆ ಅದು.
ಹ್ಮ್ ಹೌದು. ಯಾವ್ದು ಯಾವುದು ಮಗ?
ಮೊನ್ನೆ ಇನ್ನೊಂದು ಕಾರ್ ಮನೆದು, ಆ ಕಾರ್ಗೆ ಪೆಟ್ರೋಲ್ ಹಾಕ್ಸ್ಕೊ ಸುತ್ತ ಹೊತ್ತಿಗೆ
ಟಾಟಾನ? ಹ್ಮ್
ಅದಕ್ಕೆ ಸುಮ್ಮನೆ ಅಲ್ಲೋದ್ರೆ ಹೆಂಗಿದ್ರೆ 2 ಕಾರ್ ಹೋಗ್ಬೇಕು, ವೇಸ್ಟ್ ಪೆಟ್ರೋಲ್ ಅಂತ ಇಲ್ಲಿಗೆ ಬಂದ್ವಿ.
ಹ್ಮ್ ಹೌದು,
ಚೆನ್ನಾಗಿಲ್ಲ, ವರ್ತಿತ್ತು ನಮಗಂತೂ. ಶರ್ಟ್ ಪೀಸ್ಗಳೆಲ್ಲ ಚೆನ್ನಾಗಿರೋದು ಸಿಕ್ತು, ಒಳ್ಳೆ ಲಿನಿನ್ ಶರ್ಟ್ ಪೀಸ್ಗಳು ತೊಗೊಂಡ್ವಿ.
ಸಖತ್ತಾಗಿರೋ ಸಿಕ್ಕಿದವು. ಹ್ಮ್
ಅವ್ರು ಇನ್ನೂ ಒಂದು ಕಡೆ ಹೋಗೋರೆ, ಅಲ್ಲಿ ಇನ್ನೆಷ್ಟೊತ್ತು ಮಾಡ್ತಾರೋ ಶಾಪಿಂಗ್ನ, ಅಲ್ಲಿ ಹೆಂಗೆ ಮಾಡ್ತಾರೋ ದೇವ್ರಿಗೆ ಗೊತ್ತು ಕಣಪ್ಪ. ನಾವು ಅದಕ್ಕೆ ಪಟಾಯಿಸ್ಕೊತಾ ಇದೀವಿ. ಹೋಗ್ಬೇಕು ನಮ್ಮ ಊರಿಗೆ ಹೋಗಿ ನಮ್ಮ ಮನೆಗೆ ಹಾಕ್ಬಿಟ್ಟು ಚನ್ನಪಟ್ಟಣಕ್ಕೆ ಹೋಗ್ಬೇಕು.
ಹ್ಮ್ ಟೀಗೊಂದು ಬ್ರೇಕ್ ಹಾಕಿ ಮಗ. ಥೋ, ಹ್ಞೂ,
ಸ್ಟಾಪ್ ಹಾಕು ಮಗ, ಈಗೊಂದು ಸ್ಟಾಪು ತಲೆ ಕೆಟ್ಟೋಗ್ಬಿಟ್ಟೈತೆ.
ಟೀಗೊಂದು ಸ್ಟಾಪ್ ಆಗಿ ಬೇಕೇ ಬೇಕು.
ಎಲ್ಲಾದ್ರೂ ಮುಂದೆ ಹೋಯ್ತಾ ಹಾಕವ ಅಂದವೆ, ಎಲ್ಲಿ ಸಿಗುತ್ತೆ ಅಲ್ಲಿ.
ಹ್ಮ್ ಕಾರ್ಡ್ಗಳು ಕೊಡ್ತಾ ಇದೀಯಾ ನೀನು? ಹಾಂ,
ನಮ್ಮಪ್ಪ ಕೊಟ್ರು ಕಣಪ್ಪ, ಈಗ
ಮತ್ತೆ ಯಾವಾಗ ಸ್ಟಾರ್ಟ್ ಮಾಡೋದು?
ಕೊಡ್ತಾರೆ ಮನೆಯವರು.
ನೋಡೈತ್ಲ ಕಾರ್ಡ, ಅಂಜನ್ ಅವ್ರ ಹೆಸರೆಲ್ಲ ಐತಪ್ಪ.
ನಮ್ಮ ಅಣ್ಣನ ಮದುವೆ ಕಾರ್ಡು ನೋಡು.
ಇಲ್ಲಿ ಇಲ್ಲಿ ಲಾಗರಿಗೆ ಗೊತ್ತಾಗಬೇಕು ಅಂತಂದರೆ ಅಂಜನ್ ಅನ್ಬೇಕು. ನಿಮ್ಮ ಅಂಜನ್ ಅವರ ಹೆಸರು ನಾವೆಲ್ಲ ಕರೆಯೋದೆಲ್ಲ ಅಂಜನ್ ಅಂತಲೇ ಮನೆಯವರೆಲ್ಲ. ಉದಯ್ ಶಂಕರ್,
ಉದಯ್ ಶಂಕರ್ ಒಂದು ಗೊತ್ತಿರ್ಲಿ ಹೆಸರಲ್ಲಿ ಅಂತ ನಮ್ಮಪ್ಪ ಉದಯ್ ಶಂಕರ್ ಅಂತ ಪ್ರೊಫೆಷನಲ್ ಆಗಿ ಕೊಟ್ಟಿದ್ದಾರೆ.
ಸಿ ಉದಯ್ ಶಂಕರ್ ಅಂತಲೇ ಐತಲ್ಲ ಮಗ.
ಚಿ ಉದಯ್ ಶಂಕರ್, ಚಿ ಉದಯ್ ಶಂಕರ್ ಅಂತ ರೇಗ್ ಸರ್ ಚಿಕ್ಕ ವಯಸ್ಸಲ್ಲಿ, ಇಲ್ಲಿ ಚಿ ಉದಯ್ ಶಂಕರ್ ಆಗ್ಬಿಟ್ಟೈತೆ, ಚಿರಂಜೀವಿ ಉದಯ್ ಶಂಕರ್.
ಹ್ಞೂ.
ಊರಿಗೆ ಹೋಗ್ತಾ ಆನ್ the way ಒಂದು ಸ್ಟಾಪ್ ಹಾಕಿದೀವಿ. ಭಾಸ್ಕರ್ ಇಲ್ಲೆಲ್ಲ ಒಂದ್ ಕಡೆ ಟೀ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ ಕರ್ಕೊಂಬಂದಿದ್ದಾನೆ. ಒಂದು ಟೀ ಕುಡ್ಕೊಂಡು ಊರ್ ಕಡೆ ಹೋಗವ ಅಂತ. ಇದೇ ನಮ್ಮ ಬಸ್ಸು. ಟೀ ಕುಡ್ದು ನೆಕ್ಸ್ಟ್ ಪಯಣ ಸ್ಟಾರ್ಟ್ ಮಾಡ್ತೀವಿ. ಹೇಳಿದ್ಯಾ? ಟೀ ಸ್ಟಾಪ್ ಆಗಿ ನೆಕ್ಸ್ಟ್ ಊರಿಗೆ ಪಯಣ ಬಳಸ್ತಾ ಇದೀವಿ. ಊರಲ್ಲಿ ನಮ್ಮ ಚಿಕ್ಕಪ್ಪ ಒಬ್ರು ವೆಯ್ಟಿಂಗಲ್ಲಿದ್ದಾರೆ. ಇಷ್ಟೆಲ್ಲ ಸಾಮಾನು ನಮ್ಮ ಕೈಲಿ ಎತ್ತಾಗಕ್ಕಾಗಲ್ಲ ಅಂತ ಅಲ್ಲೋಗಿ ಡಂಪ್ ಮಾಡಿ ಚನ್ನಪಟ್ಟಣಕ್ಕೆ 1 ಗಂಟೆಗೆ ಹೊರಟಿದ್ದು, ಟೈಮು 5:45. ಎಷ್ಟೋ ಹೆಂಗೆ ಈಸಿಯಾಗಿ ಆಗೋಯ್ತಲ್ಲ ಬಸ್ಸು. ಕಂಚಿಗೆ ಹೋಗಿದ್ದೆ 2 ದಿನ, 2 ಕಾರು, ರೂಮು ಎಲ್ಲ ಬುಕ್ ಮಾಡ್ಕೋಬೇಕಾಗಿತ್ತು. ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿತ್ತು, ಬಟ್ ಆರಾಮಾಗಾಯಿತು ಕೆಲಸ.
ಡಿ ಅವರಿಗೆ ನಾವೇ ಬಟ್ಟೆ ಸೆಲೆಕ್ಷನ್ ಮಾಡಿದ್ದೀವಿ. ಅವರು ಸಮಾಧಾನ ಆಯ್ತಾರೋ ಇಲ್ವೋ ಗೊತ್ತಿಲ್ಲ.
ಅವರು ಯಾವುದೋ ಒಂದು ಕಲರ್ ರೆಫರೆನ್ಸ್ ಕೊಟ್ಟಿದ್ರು, ಆ ಕಲರ್ ರೆಫರೆನ್ಸ್ ಇಟ್ಕೊಂಡು
ಹೇಳಿದ್ದಾರೆ ಕಾಫಿ ಕಲರು ಮತ್ತೆ ಇನ್ನೊಂದು ಏನು ಅಂತ ಅಂದಲ್ಲ ಮಗ.
ಅಂದರೆ ಇದು ಅಲ್ಲೇ ಲೆನಿನ್, ಪ್ಲೇನ್ ಲೆನಿನಲ್ಲಿ ಬೇಕು ಅಂತ ಹೇಳಿದ್ರು. ಲೆನಿನಲ್ಲೇ ತೆಗ್ದಿದ್ದೀವಿ. ಅವರು
ಕಲರ್ ಯಾವುದು ಮಗ? ಬ್ರೌನು ಮತ್ತೆ
ಯಾವುದೋ ನಾನೊಂದು ವೀಡಿಯೋ ಮಾಡಿದ್ದೆ, ಅದರಲ್ಲಿ ಏನು ಶನಿ ಶರ್ಟ್ ಹಾಕಿದೆಯಲ್ಲ ಆ ಶರ್ಟು ಆ ಕಲರ್ ಆಗವ ಅಂತ ಹೇಳಿದ್ದ. ಆ ಕಲರ್ನೇ ಅಂಗಡಿ ಹತ್ತು ಆ ವಿಡಿಯೋನ ಅಂಗಡಿಯವ್ರಿಗೆ ತೋರಿಸಿ ತೆಗ್ಸಿದ್ದೀವಿ.
ಅವ್ರು ಯಾವುದೇ ಕಾರಣಕ್ಕೂ ನಾವು ಯಾವುದೇ ಒಪ್ಪಿದ್ರು ಅವ್ರಿಗೆ ಸಮಾಧಾನ ಇರಲ್ಲ, ಹೇಳ್ತಾರೆ
ಭಾಸ್ಕರ್ ತಂದಿದ್ರೆ ಥೂ ಇದೇನು ತಂದಿದ್ಯಾ, ಥೂ ಇದಕ್ಕಿಂತ ಚೆನ್ನಾಗಿರುತ್ತೆ ತತ್ತಿದೆ ಅಂತ ಹೇಳ್ತಾನೆ.
ಹಂಗೆ ಅನ್ನೋದ ಹೇಳ್ತಾನೆ. ಅದೇ ನಮ್ಗೇನು ಸರ್ಪ್ರೈಸ್ ಅಲ್ಲ.
ಆದರೂ ತೊಂದರೆ ಇಲ್ಲ, ಸರ್ಪ್ರೈಸ್ ಅಲ್ಲ. ಅಲ್ಲಿ ತಗೊಂಡಿದ್ದೀವಿ, ನೋಡ ಒಪ್ತಾರ ಇಲ್ವಾ ಅಂತ ಮುಂದಿನ ದಿನಗಳಲ್ಲಿ ಮದುವೆ ವ್ಲಾಗ್ಸಲ್ಲೆಲ್ಲ ಗೊತ್ತಾಗುತ್ತೆ ಹೆಂಗಿದೆ ಶರ್ಟ್ಗಳು ಬಟ್ಟೆಗಳು ಅಂತ ನೋಡವ.
ಗೊತ್ತಾಗುತ್ತೆ. ಅವರು ಬಂದಿದ್ರೆ, ಡಿ ಅವ್ರು ಬಂದಿದ್ರೆ ತುಂಬ ಚೆನ್ನಾಗಿರೋದು.
ಡಿ ಅವ್ರನ್ನ ಭಾಳ ಮಿಸ್ ಮಾಡ್ಕೊತಾ ಇದೀವಿ.
ಮಿಸ್ ಮಾಡ್ಕೊತಾ ಇದೀವಿ,
ಡಿ ಅವರು ಬರಬೇಕಿತ್ತು, ಬಂದಿಲ್ಲ. ಸ್ವಲ್ಪ ಏನೋ ಅವ್ರು ಯಾವುದೋ ಒಂದು ಕಾರ್ಯದಲ್ಲಿ ಬ್ಯುಸಿ, ದೇವರ ಕಾರ್ಯದಲ್ಲಿ ಬ್ಯುಸಿ ಇದ್ದಾರೆ, ಹಂಗಾಗಿ ಬಂದಿಲ್ಲ.
ಬ್ಯುಸಿ ಇದ್ದಾರೆ.
ಇಲ್ಲಾಂದ್ರೆ ಬರೋರು ಪಾಪ.
ಅವರು ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರೋದು.
ಅಲ್ಲ, ಆಮೇಲೆ ನಾವು ಶಾರ್ಟ್ ನೋಟಿಸಲ್ಲಿ ಹೊರಟಿದ್ದು ಗೊತ್ತಿಲ್ಲ, ನಾವು ಹೊರಡ್ತೀವಿ ಅಂತ ಗೊತ್ತಿರಲಿಲ್ಲ.
ಹೌದು, ನಾವೆಲ್ಲ ಚನ್ನರಾಯಪಟ್ಟಣದಲ್ಲಿ ಇದ್ದೋ, ನಾವಿಬ್ರು ಸಡನ್ನಾಗಿ ಬಂದು.
ಅವರು ಅಲ್ಲಿಂದ ಬರಬೇಕು ಪಾಪ. ಪ್ರತಿಭೆ ನಮ್ಮ
ಅವರು ನಮ್ಮ ಗಡಿ ಚನ್ನರಾಯಪಟ್ಟಣದಿಂದ ತುಂಬ ದೂರದಲ್ಲಿದ್ದಾರೆ.
ಗಡಿನಾಡ ಪ್ರತಿಭೆ ಬರೋಕ್ಕಾಗಲಿಲ್ಲ, ಮಿಸ್ ಆದರು. ಈಗ ನಮ್ಮ ಮನೆಗೆ ರೀಚ್ ಆಗಿದ್ದೀವಿ, ಮದುವೆ ಮನೆಗೆ.
ಮದುವೆ ಮನೆ ಎಲ್ಲ ಬಣ್ಣ ಎಲ್ಲ ಹೊಡೆದಿದ್ದಾರೆ, ಪೂರ ಸಿದ್ಧತೆ ಆಗಿದೆ.
ಎಲ್ಲ ಪೂರ ಆಲ್ಮೋಸ್ಟ್ ಸಿದ್ಧತೆ ಆಗಿದೆ. ಒಬ್ಬರು ಗಣ್ಯ ವ್ಯಕ್ತಿಗಳು ಬರಬೇಕು ಅಂತ ಕಾಯ್ತಿದ್ವಿ, ಅನ್ಲೋಡ್ ಮಾಡೋಕ್ಕೆ. ನಾವೇ ಮಾಡವ ಅನ್ಕೋತಾ ಇದ್ವಿ. ಬಾಬಾಸ್ ಮಾಡವಾತೆ. ಫೈನಲಿ ಎಲ್ಲ ಬಟ್ಟೆಗಳನ್ನು ಇಟ್ಟು ಸುಸ್ತಾಗೋದ್ವಿ ಕಾರಿಂದ ಎತ್ಕೊಬರೋ ಅಷ್ಟರಲ್ಲಿ. ಏನಪ್ಪ ಫುಲ್ ಸುಸ್ತಾಗೋದಾ? ಇಷ್ಟು ಬಟ್ಟೆ ಇಟ್ಟಿದ್ವಿ ನಾವು. ಇನ್ನು ಜಾಗ ಖಾಲಿ ಮಾಡ್ತೀವಿ ಇವಾಗ. ಚಂದ್ರಾಪಣ್ಣ ಹೋಗಿ ಅಲ್ಲಿ ನಮ್ಮ ನಮ್ಮ ಕೆಲಸ ನೋಡ್ಕೋಬೇಕು. ನಾಳೆಯಿಂದ ಮದುವೆ ಪ್ರಿಪ್ರೇಷನ್ಸು. ಸೊ ಮದುವೆ ಹೆಂಗಿದೆ ಅಂತ ತೋರಿಸ್ತೀನಿ, ಹೆಂಗೆ ಮದುವೆ ಹೆಂಗಾಗುತ್ತೆ ಅಂತ ತೋರಿಸ್ತೀನಿ. ಮುಂದೆ ಬ್ಲಾಗ್ಗಳು ಸಿಗವ. ಸದ್ಯಕ್ಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವೀಡಿಯೋಸ್ಗೆ ಸಪೋರ್ಟ್ ಮಾಡ್ತಾರೆ,
ನಮ್ಮ ಡಿ ಡೈಲಾಕು ನಮಗೆ ಸಪೋರ್ಟ್ ಕೊಡಿ.
ನಮಗೆ ಸಪೋರ್ಟ್ ಕೊಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗವ. ಬಾಯ್.